ಯಕೃತ್ ಸಮಸ್ಯೆಯಿಂದ ಬಳಲುತ್ತಿರುವ ಕರಾವಳಿ ಕರ್ನಾಟಕ, ದಕ್ಷಿಣಕನ್ನಡ ಭಾಗದ ರೋಗಿಗಳಿಗೆ ಸುಸಜ್ಜಿತ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದಿಂದ ಪರಿಣಾಮಕಾರಿ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ Manipal Integrated Liver and Transplant Clinic ಆರಂಭಿಸಲಾಗಿದ್ದು, ಪ್ರತಿ ತಿಂಗಳ ಮೊದಲ ಮಂಗಳವಾರ ಬೆಂಗಳೂರಿನ ತಜ್ಞ ವೈದ್ಯರಿಂದ ಆರೈಕೆ ಲಭ್ಯವಿದೆ ಎಂದು ಮಣಿಪಾಲ ಕೆಎಂಸಿ ಆಸ್ಪತ್ರೆ ತಿಳಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಬೆಂಗಳೂರು ಮಣಿಪಾಲ ಆಸ್ಪತ್ರೆಯ ಎಚ್ಪಿಬಿ ಅಂಡ್ ಲಿವರ್ ಮತ್ತು ಪ್ಯಾಂಕ್ರಿಯಾಟಿಕ್ ಟ್ರಾನ್ಸ್ ಪ್ಲಾಂಟ್ನ ಪ್ರಮುಖ ಸಲಹೆಗಾರ ಡಾಕ್ಟರ್ ಜಯಂತ್ ರೆಡ್ಡಿ ಮಾತನಾಡಿ, ಈ ಚಿಕಿತ್ಸಾಲಯದ ಮೂಲಕ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಮೊದಲ ಬಾರಿ ಯಕೃತ್ ಕಸಿ ಸೇವೆಗಳನ್ನು ಪರಿಚಯಿಸುತ್ತಿದ್ದೇವೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬೆಂಗಳೂರು ಮಣಿಪಾಲ್ ಆಸ್ಪತ್ರೆಯ ಎಚ್ಪಿಬಿ ಅಂಡ್ ಲಿವರ್ ಮತ್ತು ಪ್ಯಾಂಕ್ರಿಯಾಟಿಕ್ ಟ್ರಾನ್ಸ್ಪ್ಲಾಂಟ್ಸ್ನ ಸಲಹೆಗಾರ ಡಾಕ್ಟರ್ ಶ್ರುತಿ ಎಚ್ ಎಸ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಣಿಪಾಲ್ ಹಾಸ್ಪಿಟಲ್, ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಲಿವರ್ ಕ್ಲಿನಿಕ್ ಅನ್ನ ಪ್ರತಿ ತಿಂಗಳು ಮೊದಲನೇ ಮಂಗಳವಾರ ನಡೆಸ್ತೀವಿ. ಇದರಲ್ಲಿ ಆಲ್ರೆಡಿ ಗಣೇಶ್ ಭಟ್ ಸರ್, ಕಿರಣ್ ಸೆಟ್ಟಿ ಸರ್ ಇಂಥ ಪೇಷಂಟ್ಸ್ ಪ್ಲಸ್ ನಮ್ಮ ಸರ್ಜರಿ ಗ್ಯಾಸ್ಟ್ರೋಎಂಟ್ರಾಲಜಿ ಕೊಲೀಗ್ಸ್ ಅವರೆಲ್ಲ ನೋಡ್ತಿದ್ದಾರೆ. ಇದನ್ನ ಒಂಥರ ಸ್ಟ್ರೀಮ್ ಲೈನ್ ಮಾಡೋ ಏಮ್ ಇದರಲ್ಲಿ. ಎಸ್ಪೆಷಲಿ ಕರಾವಳಿ ಕರ್ನಾಟಕ, ದಕ್ಷಿಣ ಕರ್ನಾಟಕ ಪೇಷಂಟ್ಸ್ ಇವಾಗ ಅವರು ಇಲ್ಲಿಂದ ಬೆಂಗಳೂರಿಗಾಗ್ಲಿ, ಇಲ್ಲಿದ್ರೆ ಮುಂಬೈಗಾಗ್ಲಿ, ಇಲ್ಲಿದ್ರೆ ಕೇರಳಗಾಗ್ಲಿ ಹೋಗ್ಬೇಕಾಗಿತ್ತು. ಅದನ್ನ ನಾವು ಆ ಫೆಸಿಲಿಟಿನ ಇಲ್ಲೇ ಕೊಡುವ ಮೂಲಕ ಅದು ಮೆಡಿಕಲ್ ಟ್ರೀಟ್ಮೆಂಟ್ ಆಗಿರ್ಲಿ, ಸರ್ಜರೀಸ್ ಆಗಿರ್ಲಿ, ಟ್ರಾನ್ಸ್ಪ್ಲಾಂಟ್ ಆಗಿರ್ಲಿ, ಅದನ್ನೆಲ್ಲ ನಾವು ಇಲ್ಲೇ ಕೊಡ್ಬೋದು.